ಇವತ್ತಿನ ದಿನ ಅಗ್ನಿ ಪಂಚಾಯಿತಿ ವ್ಯಾಪ್ತಿಯ ಗ್ರಾಹಕರಿಗೆ ಒಂದು ಶುಭ ಸುದ್ದಿ ಹಿಂದಿನ ದಿನಗಳಲ್ಲಿ ಡೀಸೆಲ್ ಪೆಟ್ರೋಲ್ ಬೇಕು ಅಂತಂದರೆ ಸುಮಾರು ಮೈಲು ಅಷ್ಟು ದೂರ ಹೋಗಿ ಕ್ಯೂಲ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಇವತ್ತಿನ ದಿನ ಒಳ್ಳೆ ಶುಭ ಸುದ್ದಿ ಅಂತ ಹೇಳ್ಬೋದು ಅದು ನಮ್ಮ ಜನಪ್ರಿಯ ಸಂಸದರ ಜೊತೆ ಮತ್ತು ನಮ್ಮ ಗಣಪತಿ ರೆಡ್ಡಿಯನ್ನುವರ ಜೊತೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನಮ್ಮ ಪಂಚಾಯಿತಿ ನಾಯಕರು ಮುಖಂಡರು ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಮುಗಲ್ ರೆಡ್ಡಿಯವರ ಅವ್ರ ತಂದೆ ತಕ್ಕನಂಗೆ ಇಬ್ಬರು ಮಕ್ಕಳು ಕೂಡ ಅವ್ರ ತಂದೆ ಹೆಸರನ್ನು ಉಳಿಸ್ಕೊಂಡು ಬರ್ತಾ ಇದ್ದಾರೆ ಅವರು ಅದೇ ಥರ ಇದ್ದರು ಅವ್ರ ಮಕ್ಕಳು ಕೂಡ ಅದೇ ಥರ ಅವ್ರ ಹೆಸರನ್ನು ಉಳಿಸ್ತಾ ಇದ್ದಾರೆ ಅವ್ರ ಏನೇ ಮಾಡಲಿ ಅವರಪ್ಪನ ಹೆಸರಲ್ಲೇ ಮಾಡ್ತಾ ಇದ್ದಾರೆ ಅವರು ಅವರ ಅಪ್ಪನಿಗೆ ಶಾಂತಿ ಸಿಗಲಿ ಅವರಪ್ಪ ಎಲ್ಲೇ ಇದ್ದರೂ ಕೂಡ ಅವರ ಮೇಲೆ ಆಶೀರ್ವಾದ ಕೂಡ ಮಾಡಲಿ ಅದೇ ಥರ ಏನು ನೂತನವಾಗಿ ಫ್ಯೂಲ್ ಸ್ಟೇಷನ್ ಮಾಡಿದ್ದಾರೆ ಮತ್ತು ಅದು ಗ್ರಾಹಕರು ಕೂಡ ಅನುಕೂಲ ಆಗಲಿ ಮತ್ತು ನಮ್ಮ ಶ್ರೀನಿವಾಸ ರೆಡ್ಡಿ ನನ್ನ ಕ್ಲಾಸ್ಮೇಟು ನನ್ನ ಸ್ನೇಹಿತರು ಮತ್ತು ಕುಮಾರ್ ಕೂಡ ತುಂಬ ಪರಿಚಯಸ್ಥರು ನನಗೆ ಅವ್ರಿಗೆ ಕೂಡ ಒಳ್ಳೆಯದಾಗಲಿ ಎಲ್ಲರಿಗೂ ಅನುಕೂಲ ಆಗಲಿ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಹೊಲಿಸುತ್ತಾ ನನ್ನ ಮಾತಾಡ್ತೀನಿ